ಸರ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತದೆ, ನಿಮ್ಗೆ ಯಾರು ಬರ್ಬೇಕು ಈ ಭಾಗದಲ್ಲಿ?
ಹೌದು. ನಮ್ಮ ಅಂಜಲಿ ನಿಂಬಾಳ್ಕರ್ ಬರಬೇಕು.
ಅಂಜಲಿ ಯಾಕೆ ಅವರೇ ಯಾಕೆ?
ಅವರೇ ಅಂದರೆ ಅವರು ಕೆಲಸ ಮಾಡ್ತಾರೆ. ಇದ್ರ ಹಿಂದಿಂದ ನಾವು ಅವ್ರದ್ದು ಇದು ಕೇಳುವೆ. ಮೊದಲೇ ಅವ್ರು ಎಮ್ ಎಲ್ ಎ ಇದ್ದಾಗ ಅವರು ಸ್ವಲ್ಪ ಕೆಲಸ ಮಾಡಿದ್ದೆಲ್ಲ ಕೇಳಿದ್ದೇವೆ. ಅದಕ್ಕೆ ನಮ್ಮ ಓಟು ಅವರಿಗೆ.
ಹ್ಞೂ ಸರ್, ಬಿ ಜೆ ಪಿ ಕಡೆಯಿಂದ ಕಾಗೇರಿ ಅಂತ ನಿಂತ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು. ಅವ್ರ ಬಗ್ಗೆ ನಾವೇನು ಹೇಳುವುದಿಲ್ಲ, ಆದರೆ ನಮ್ಮ ಪಕ್ಷ ನಮಗೆ.
ನಿಮ್ಮ ಪಕ್ಷ ನಿಮಗೆ.
ಹಾಂ, ನಮ್ಮ ಪಕ್ಷ ನಾವು ಬಿಟ್ಟುಕೊಡೋದಿಲ್ಲ, ಏನೋ ಇರಲಿ ಅದು.
ಸರ್, ಕಾಂಗ್ರೆಸ್ಸೇ ಬಂದರೆ ಬೇರೆ ಅಭಿವೃದ್ಧಿ ಏನು ಬೇಕು ನಿಮಗೆ?
ಅಭಿವೃದ್ಧಿ ಅಂದರೆ ನಮ್ಮ ಊರಿಗೆ ಒಂದು ರೋಡು ಅವು ಇವು ಏನೋ ಸಣ್ಣ ಪುಟ್ಟ ಕೆಲಸ ನೋಡೋ ಕೆಲಸ ಇರ್ತದೆ, ಅದು ಅಭಿವೃದ್ಧಿ ಬೇಕು ನಮಗೆ. ಅದಕ್ಕೆ ನಾವು ನಮ್ಮ ಕಾಂಗ್ರೆಸ್ಸೇ ನಮಗೆ ಇದು
ಹ್ಞೂ ಕಾಂಗ್ರೆಸ್ ಮುಖ್ಯ ನಿಮಗೆ.
ಮುಖ್ಯ.
ಮೇಡಮ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ?
ಹಾಂ, ನಮ್ಗೆ ಕಾಂಗ್ರೆಸ್ ಪಕ್ಷ ಬೇಕ್ರಿ.
ಯಾಕೆ ಮೇಡಮ್?
ಗ್ಯಾರಂಟಿ ಎಲ್ಲ ಜಾರಿಯಾಗಿದೆ ಅಲ್ರಿ, ಅದಕ್ಕೆ ನಮಗೆ ಕಾಂಗ್ರೆಸ್ ಪಕ್ಷ ಬೇಕು.
ಹಾಂ, ಅದಕ್ಕೆ ಕಾಂಗ್ರೆಸ್ ಪಕ್ಷ ಬೇಕು.
ಹಾಂ,
ಮೇಡಮ್, ಅಂಜಲಿ ನಿಂಬಾಳ್ಕರ್ ಬಗ್ಗೆ ಗೊತ್ತಾ?
ಅವ್ರ ಬಗ್ಗೆ ಏನು ಗೊತ್ತಿಲ್ಲ, ಅವ್ರು ನಿಂತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ದೇಶಪಾಂಡೆ ಸರು, ಅವ್ರಿಗೆ ಓಟ್ ಕೊಡೋದು.
ಹ್ಞೂ ಮೇಡಮ್, ಯಾರೇ ಬಂದರೂ ಕೂಡ ನಿಮ್ಮ ನಿರೀಕ್ಷೆಗಳು ಏನು ಡೆವಲಪ್ಮೆಂಟ್ ಬೇಕು ಈ ಒಂದು ಊರಿಗೆ?
ನಮಗೆ ಇಂಪ್ರೂವ್ ಆಗಿದೆ, ಆದರೂ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗಬೇಕಾಗಿದೆ, ಇನ್ನೂ ಕೆಲಸ ಇದೆ ರೀ.
ಏನೇನು ಆಗ್ಬೇಕು ಮೇಡಮ್?
ಏನ್ ಅನ್ಸೋದಪ್ಪ, ಮತ್ತೆ ಕಾಂಗ್ರೆಸ್ ಪಕ್ಷದವ್ರ ಎಲ್ಲಾ ಇದನ್ನ ಇದನ್ ಮಾಡಿ ಕೊಡತಾರಲ್ಲ ನಮಗ.
ಅದನ್ನ ಹೇಳಿ, ಏನೇ ಮಾಡ್ಕೊಟ್ಟಾರೆ ಹೇಳಿ. ಹಾಂ
ಅವ್ರ ಈಗ ತಿಂಗಳ ಎರಡ್ ಸಾವಿರ ರೂಪಾಯಿ ಹಾಕಾಕತ್ತಾರು.
ಹ್ಞೂ
ಆಮೇಲೆ ಬಸ್ ಫ್ರೀ ಮಾಡಿ ಕೊಟ್ಟಾರ.
ಹ್ಞೂ
ಆಮೇಲೆ ಇದು ರೇಷನ್ ಐದ್ ಕೆಜಿ ಒಬ್ಬೊಬ್ರಿಗೆ ಐದ್ ಕೆಜಿ ಮಾಡಿದ್ರ, ಅದ್ರ ಬಗ್ಗೆ ಮತ್ತೆ ಐದ್ ಕೆಜಿ ರೇಷನ್ ಕೊಡೋದಿತ್ತ, ಅದ್ರ ಬಗ್ಗೆ ಅಮೌಂಟ್ ಹಾಕಾಕತ್ತಾರ.
ಹ್ಞೂ ಅದಕ್ಕೇನು ಕಾಂಗ್ರೆಸ್ ಓಟ್ ಹಾಕೋದು?
ಹ್ಮ್
ಮತ್ತೇನು ಬೇಕು ನಿಮ್ಗೇನು ಬೇಡ ಬೇರೆ
ನಾವ್ ಬಡ್ರು ಅದೇವಲ್ಲ, ಮತ್ತ ಅವ್ರು ಯಾರು ಸಹಾಯ ಮಾಡ್ತಾರ ಅವ್ರಿಗೆ ನಾವು ಓಟ್ ಕೊಡಬೇಕಲ್ಲ.
ಅಷ್ಟೇ.
ಹಾ.
ಈಗ ಎಂ ಪಿ ಎಲೆಕ್ಷನ್ ಬರ್ತಿದೆಯಲ್ಲ, ಆ ಎಂ ಪಿ ಎಲೆಕ್ಷನ್ ಯಾರು ಓಟ್ ಹಾಕ್ತೀರಾ ನೀವು?
ಹ್ಞೂ
ಯಾರು ಬರ್ಬೇಕು ನಿಮಗೆ?
ಅಂಜಲಿ ಬಾಯಿ.
ಯಾಕೆ?
ನಮಗೆ ಇನ್ನೂ ತನಕ ನಾವು ಅದಕ್ಕೆ ಇದ್ದೇವು.
ಹಾಂ, ಏನೇ ಮಾಡಿದ್ದಾರೆ ನಿಮಗೆ?
ನಮ್ಗೆ ಕರೆಂಟ್ ಫ್ರೀ ಮಾಡಿದರು, ಎರಡು ಸಾವಿರ ರೂಪಾಯಿ ಕೊಟ್ಟರು,
ಹಾಂ ಹಾಂ
ಬಸ್ ಫ್ರೀ ಮಾಡಿದರು, ರೇಷನ್ ಕಾರ್ಡ್ ದುಡ್ಡು ಹಾಕಿದರು, ಎಲ್ಲ ಮಾಡಿದರು.
ಹಾಂ ಹಾಂ
ನಾವು ಮೊದ್ಲಿಂದ ಆದ್ರೆ ಭೀ ನಾವು ಕಾಂಗ್ರೆಸ್ ಇದ್ದೆವು, ಈಗ ಆದ್ರೆ ಕಾಂಗ್ರೆಸ್ ನಮ್ಮದು.
ಮೊದಲನೇ ಕಾಂಗ್ರೆಸ್ ಇವಾಗ ಕಾಂಗ್ರೆಸ್ಸೇ. ಅಂಜಲಿ ಮೇಡಮ್ ಅವ್ರು ಗೊತ್ತಾ?
ನೋಡಿದೇವ್ರಲ್ಲ ಅವ್ರಿಗೆ.
ನೋಡಿದ್ದೀರಿ ಹೆಂಗೆ ಕ್ಯಾಂಡಿಡೇಟು?
ಗಣೇಶ್ ಗುಡಿಗೆ ಅದಾರ, ಆರಾಮ್ ಚಲೋ ಅದಾರಲ್ಲ, ಮಸ್ತ್ ಅದಾರ ಅವರು.
ಹಾಂ, ಚಲೋ ಇದ್ದಾರೆ. ಗೆಲ್ಲಿಸ್ತೀರ ಅವ್ರನ್ನ?
ಗೆಲ್ಲಿಸ್ತೇವ್ರಲ್ಲ ಅವ್ರನ್ನ, ಗೆಲ್ಲಿಸಿ ತಗೊಂಡ್ ಬಂದು ಇವ್ರ ಕಡೆ ನಾವು
ಯಾರನ್ನ ನೀ ಇನ್ನ ಹುಟ್ಟಕ್ಕಿಂತ ಮೊದಲಿಂದ ಕಾಂಗ್ರೆಸ್ ಹಾಕ್ತೇವೆ ನಾವು.
ಸರಿ,
ಅವ್ರನ್ನ ಗೆಲ್ಲಿಸಿ.
ಆ ಆಕಳ ಆಕಳ ಕರ ಇತ್ತು ನೋಡು, ಸಿಂಗರ್ಗಾಂವ್ ಹೋಗಿ ಮಳ್ಯಾಗ ಹೋಗಿ ಹೋಟ್ ಹಾಕಿದೆವು ನಾವು.
ಅಲ್ಲಿ ಅಂಜಲಿ ಹಾ. ಹೌದಾ?
ಈ ಮೋಳಂಗಿಂದ ಇಂದಿರಾ ಗಾಂಧಿನ ಬಿಡುದಿಲ್ಲ ನಾವು.
ಹಾ.
ಹಾ.
ಯಾಕೆ ಬಿಡೋದಿಲ್ಲ?
ಉಣ್ಣ ಕೈ ಬೇಕು ನಮಗ್ ಮೇನ್.
ಅಲ್ಲ, ಯಾಕೆ ಬಿಡೋದಿಲ್ಲ ಅಂತ?
ನಮಗ್ ಬೇಕು.
ಯಾಕೆ ಬೇಕು?
ನಮ್ ಪಾರ್ಟಿ ಅದು, ನಮಗ್ ಬೇಕು. ಹಾ.
ಅದಕ್ಕೆ ಬೇಕು. ಇವಾಗ ಯಾವ್ದಕ್ಕೆ ಹಾಕ್ತೀರಾ?
ಹಾ.
ಇವಾಗ ಇಲ್ಲ, ಇವಾಗ ಯಾವ್ದಕ್ಕೆ ಹಾಕ್ತೀರಾ?
ಆ?
ಇವಾಗ
ಕೈಯಲ್ಲ, ಬೇರೆ ಯಾಕೆ ಹೇಳೋದ್ ನಾವು?
ಕೈಯೇನೆ.
ವ- ಹಾ, ಕೈಯೇ.
ಬಿಡೋ ಮಾತೇ ಇಲ್ಲ.
ಕೈಯೇ.
ಈಗ ಲೋಕಸಭಾ ಎಲೆಕ್ಷನ್ ಮತ್ತೆ ಎಂ ಪಿ ಎಲೆಕ್ಷನ್ಸ್, ಯಾರು ಬರ್ಬೇಕು ನಿಮ್ಗೆ?
ಕಾಂಗ್ರೆಸ್
ಯಾಕೆ?
ಕಾಂಗ್ರೆಸ್ ನಮ್ಗೆ.
ಅಲ್ಲ, ಕಾಂಗ್ರೆಸ್ ಯಾಕೆ ಅಂತ?
ಕೈಯೇ ಬರ್ಬೇಕ್ರಿ.
ಯಾಕೆ?
ಯಾಕಂದ್ರ ಅದ ಮೇನ್.
ಅದ ಮೇನ್ ಐತ್ರಿ.
ಬಡ್ಡಿಂದ ಅದ ನಮ್ದು.
ಅದ ಐತ್ರಿ.
ಏನೇ ಮಾಡಿದಾರೆ ನಿಮ್ಗೆ?
ನಮ್ಗೆಲ್ಲ ಮಾಡಿದಾರ ಸಹಾಯ.
ಮಾಡಿದಾರ್ರಿ. ಬಡ್ಡಿಂದ್ರ ಸೀರೆ ಕೊಡ್ತಾರು, ರೇಷನ್ ಕೊಡ್ತಾರ, ಸೊ ಸೀರೆಗಳು ಉಡಾಕಂತಾರ ಆಗೆಲ್ಲ.
ಮತ್ತ ಈಗ ಎರಡ್ ಸಾವಿರ ರೂಪಾಯಿ ಕೊಡದಾರು.
ಎರಡ್ ಸಾವಿರ ರೂಪಾಯಿ ಕೊಡದಾರ್ರಿ.
ಕರೆಂಟ್ ಬಿಲ್ ಫ್ರೀ ಮಾಡಿದಾರು.
ಅಂಜಲಿ ನಿಂಬಾಳ್ಕರ್ ಗೊತ್ತಾ?
ಹಾ, ಅವ್ರಿಗೆ ಹಾ, ಅವ್ರಿಗೆ.
ಅಂಜಲಿ ನಿಂಬಾಳ್ಕರ್ ಅವರು ಈಗ ನಿಮ್ಮ ಎಂ ಪಿ ಕ್ಯಾಂಡಿಡೇಟ್, ಅವ್ರಿಗೆ ಓಟ್ ಹಾಕ್ತೀರಾ?
ಹಾ, ಅವ್ರಿಗೆ ಕಾಂಗ್ರೆಸ್ ಇದ್ರ.
ಕಾಂಗ್ರೆಸ್ ಕಾಂಗ್ರೆಸ್ ಗೆಡ್ರೆ ಅವ್ರಿಗೆ ಓಟ್ ಹಾಕ್ತೀರಾ?
ಹಾ, ಕಾಂಗ್ರೆಸ್ ನಿಂತ್ರಂದ್ರ ಅವ್ರಿಗೆ ಹೋಟ್.
ಅವ್ರಿಗೆ ಓಟು. ಅವರೇ ಅಂತಿರೋದು ಕಾಂಗ್ರೆಸ್ಗೆ ಇವಾಗ? ಅವರೇ ಅಂತಿರೋದು?
ಹಾ, ಅವ್ರಿಗೆ ಹೋಟ್.
ಅವ್ರಿಗೆ ಓಟು. ಯಾಕೆ ಅವ್ರಿಗೆ?
ನಮ್ ಯಾಕಂದ್ರ ನಮ್ಮ ಊರಾಗ ನಿಂತಾರ, ನಾವು ಓಟ್ ಕೊಡ್ತೇವೆ.
ಹ್ಮ್ ನಿಮ್ಮೂರಾಗ ನಿಂತ ಓಟ್ ಕೊಟ್ಟಿದ್ದೀರಾ ಯಾರಿಗಾದ್ರು? ಮತ್ತೆ ಬಿಜೆಪಿ ಕಡೆ ನಿಂತ್ಕೊಂಡ್ರೆ?
ಬಿಜೆಪಿಗೆ ನಿಂತ್ರ ಓಟ್ ಕೊಡೋದಿಲ್ಲ ನಾವು.
ಯಾಕೆ?
ಇಲ್ಲ.
ಯಾಕೆ ಕೊಡೋದಿಲ್ಲ?
ಅವ್ರು ಏನು ಸಹಾಯ ಮಾಡಿಲ್ಲ ನಮ್ಗೆ.
ಅನಂತ್ ಕುಮಾರ್ ಹೆಗಡೆ ಅವ್ರು ಗೊತ್ತಾ?
ಆ?
ಅನಂತ್ ಕುಮಾರ್ ಹೆಗಡೆ ಗೊತ್ತಾ ಹೆಸರು?
ಹಾ.
ಯಾರವರು?
ಹಾ?
ಯಾರವರು?
ಯಾರವ್ರು? ಅವ್ರ ಬಾ ಅವ್ರ ಬಾ ಅವ್ರ ರೇಡೋರ್ದಾರು, ಅವ್ರು ತಗೋತಾರೋ, ಅವ್ರ ತಿಂತಾರೋ, ನಮ್ಗೇನ್ ಕೊಡೋದಿಲ್ಲ.
ಹಾ.
ಹಾ, ನಮ್ಗೇನು ಕೊಡೋದಿಲ್ಲ ಅವ್ರ ರೇಡೋರ್ಗಳು. ಇವರೆಲ್ಲ ಕೊಡ್ತಾರ ಕಾಂಗ್ರೆಸ್.
ಕಾಂಗ್ರೆಸ್ ವೋಟ್ ಮಾಡ್ತೀರಾ ಹಂಗಾದ್ರೆ?
ಹಾ, ಕಾಂಗ್ರೆಸ್ಗೆ ಓಟ್.
ಸರಿ, ಆಯ್ತು.
ಹ್ಮ್.
ಈಗ ಎಂ ಪಿ ಎಲೆಕ್ಷನ್ ಬರ್ತಿದೆ, ಲೋಕಸಭಾ ಎಲೆಕ್ಷನ್.
ಹೌದೌದು.
ನಿಮ್ಗೆ ಯಾರು ಬೇಕು?
ನಮ್ಗ ಕೈ ಬೇಕು ನಮಗ.
ಕೈ ಬೇಕು.
ಹಾ, ಕೈ ಬೇಕು.
ಯಾಕೆ?
ಹಾ? ಕೈ ಊಟ ಮಾಡಕ.
ಒಂದ್ ನಿಮಿಷ.
ಕೈ ಇದ್ರನ ನಾವ್ ಊಟ ಮಾಡೋದ್ರಿ, ಹೌದಲ್ರಿ? ಹಂಗಾಗಿ ನಮ್ ಪಕ್ಷ ಯಾವ್ದು ಕೈ ಐತಲ್ಲ, ಅದಕ್ಕ ಕೈ ಬೇಕ್ರಿ ನಮಗ.
ಅದಕ್ಕೆ ಕೈ ಬೇಕು.
ಹಾ, ಕೈಗೆ ಹಾಕೋ.
ಅಂಜಲಿ
ಅಂಜಿ
ಹಾ, ಅಂಜಲಿ ಮೇಡಮ್ ಗೊತ್ತಿರಲ್ಲ.
ಹೆಂಗೆ ಕ್ಯಾಂಡಿಡೇಟ್?
ಹಾ?
ವೋಟ್ ಮಾಡ್ಬೋದು ಅವ್ರಿಗೆ?
ಮಸ್ತ್ ಸೂಪರ್.
ಗೆಲ್ಲಿಸ್ತೀರಿ ಹೆಸರಿ?
ಹಾ, ನಿಲ್ಲಿಸಿ ಗೆಲ್ಲಿಸ್ತೇವ್ರಿ ಆಕಿಗೆ.
ಗೆಲ್ಲಿಸ್ತೀರಿ.
ಅವ್ರು ಗೆಲ್ಸೋ ಸಂಬಂಧನ ಅವ್ರಿಗೆ ಓಟ್ ಹಾಕಕ್ ನಿಂತೇವ್ರಿ ನಾವು ಅವ್ರಿಗೆ.
ಮೊದ್ಲಿಂದ ನಾವು ಓಟಿದ್ದಾಗಿಂದ ಅವ್ರಿಗೆ ಹಾಕ್ತಾರ ನೋಡ್ರಿ.
ಯಾಕೆ ಅವ್ರಿಗೆ ಹಾಕೋದು?
ನಾವು ಹೆಂಗೋ ಅವತ್ ನಮ್ಮ ಬಡವ್ರನ್ನ ಹಿಂದಾರಲ್ಲ ಅವ್ರು, ಬಡವ್ರ ಸಂಬಂಧ ಸಹಾಯ ಮಾಡ್ತಾರ, ಅವ್ರನ್ನ ನಾವು ಇದು ಮಾಡ.
ಏನೇ ಸಹಾಯ ಮಾಡಿಲ್ಲ ನಿಮ್ಗೆ?
ನಮ್ಗೆ ಎಲ್ಲಾತ್ರಿಂದ ಮಾಡ್ಯಾಳ ಬಿಡ್ರಿ, ಬಡ್ರ ಏನೆಲ್ಲ ಸಹಾಯ ಮಾಡ್ಯಾಳ್ರಿ ನಮ್ಗೆ.
ಇವಾಗ ಯಾವ್ದಕ್ಕೆ ಹಾಕ್ತೀರಾ?
ಈಗ ಅದಕ್ಕೆ ಹಾಕ್ತಾರೆ.
ಇವಾಗ ಅದಕ್ಕೆ ಹಾಕೋದು?
ಹಾ, ಹೌದ್ರಿ.
ಅಂಜಲಿ ಅವ್ರು ಗೊತ್ತಾ? ಅಂಜಲಿ ನಿಂಬಾಳ್ಕರ್ ಅಂತ ಬಿಟ್ಟು.
ಮೊನ್ನೆ ಗಣೇಶ ಗುಡಿ ನೋಡಿ ಬಂದೆವು.
ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸ್ತೀರ ಅವ್ರನ್ನ?
ಗಣೇಶ ಗುಡಿಗೆ ಹೋಗಿದ್ದೆವು.
ಗೆಲ್ಲಿಸ್ತೇವ್ ನಾವು.
ಅವ್ರಿಗೆ ವೋಟ್ ಮಾಡ್ತೀರಾ?
ಹೌದ್ರಿ, ಓಟ್ ಅವ್ರಿಗೆ ಮಾಡ್ತಾರ. ಮೊದ್ಲಿಂದ ನಾವು ಯಾವಾಗ ಓಟ್ ಬಂದಿದ್ದೆ ಆಗಿಂದ ಇದಕ್ಕ ನೋಡ್ರಿ, ಯಾವ್ದಾರು ಹೇಳಿದ್ರು ಕೇಳೋದಿಲ್ಲ ನಾವು.
ನಮ್ ತಾಲೂಕಿಗೆ ಬಂದ್ಬೇಕು ಇಲ್ಲ ನೋಡ, ನಮ್ ತಾಲೂಕಿಗೆ ಬಂದ್ಬೇಕು, ಉಡಿ ತುಂಬಿದೀವು ಅಕ್ಕಿಗೆ.
ಎಲ್ಲಾ ಮಾಡ್ರಿ, ಎಲ್ಲಾ.
ಎಲ್ಲಾ ಮಾಡಿದೆವು.
ಸರಿ ಅಜ್ಜಿ, ಆಯ್ತು, thank you.
ನಮ್ಮ ಊರಿಗೆ ನಾವು ಏ- ಏನ್ ನಾವು ಬೇಡ್ತೇವ ಅದನ್ನ ಕೊಟ್ರೆ ಸಾಕ್ರಿ ನಮ್ಗೆ.
ಅದು ಏನ್ ಬೇಕು ಅದೇ?
ಈಗ ಈಗ ಕೊಡೋದ್ರಲ್ಲ ಒಂದ್ ಲಕ್ಷ ರೂಪಾಯಿ.
ಹಾ.
ಹಾ, ಸಾಕು.
ಸಾಕು.
ಹಾ.
ಬೇರೆ ಏನ್ ಬೇಡ?
ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತಾರ ತಾಯಿ.
ಸಾಕು.
ಹಾ, ಸಾಕು.
ಆ, ಕೊಡಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಆ?
ಕೊಡಿಲ್ಲ ಅಂದ್ರೆ?
ಕುಡಿದ್ರಿ ಇಲ್ಲ.
ಹಾ.
ಅದಕ್ಕೆ ಏನ್ ಮಾಡಕ್ ಬರ್ತದೆ?
ಅವಾಗ ಏನ್ ಮಾಡಕ್ಕಾಗಲ್ಲ.
ಅದು ಏನ್ ಮಾಡಕ್ ಬರೋದಿಲ್ಲ. ಅವ್ರಿಗೆ ಓಟ್ ಕೊಡೋ ಹಂಗ್ ಕೊಡಬೇಕು ನಾವು.
ಹ್ಮ್.
ಅದನ್ನ ಇಟ್ಕೊರಕ್ ಬರಂಗಿಲ್ಲ ಓಟ್.
ಹ್ಮ್ ಈಗ ಎಂ ಪಿ ಎಲೆಕ್ಷನ್ ಮತ್ತೆ ಲೋಕಸಭಾ ಎಲೆಕ್ಷನ್ಸ್, ನಿಮ್ಗೆ ಯಾರು ಬೇಕು?
ನಮ್ಗೆ ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ ಯಾಕೆ?
ಕಾಂಗ್ರೆಸ್ಗೆ ಓಟ್ ಹಾಕ್ತೇವ್ರಿ.
ಅದೇ ಯಾಕೆ ಕಾಂಗ್ರೆಸ್ ಯಾಕೆ ಅಂತ? ಬಿಜೆಪಿ ಬೇಡವಾ?
ಬಿಜೆಪಿ ನೋಡೋಣ, ನಾವು ಇಷ್ಟು ದಿವಸ ಬಿಜೆಪಿ ಇತ್ತಿರಲ್ಲ, ಈಗ ಕಾಂಗ್ರೆಸ್ ನಾವು ಮಾಡತ್ತೇವೆ.
ಅಲ್ಲ, ಏನೇನ್ ಏನೇನ್ ಅನುಕೂಲ ಆಗತ್ತೆ ನಿಮ್ಗೆ ಅವರಿಂದ?
ಬಡ್ಡಿಂದ ಕಾಂಗ್ರೆಸ್ ಹಾಕೋದ್ ಬಂದೇವ್ರಿ. ಎಲ್ಲ ಅನುಕೂಲ ಐತ್ರಿ.
ಏನೇನ್ ಮಾಡಿದ್ದಾರೆ?
ಮಾಡ್ತಾರೆ, ಎರಡು ಸಾವಿರ ರೂಪಾಯಿ ಹಾಕ್ತಾರ ನಮಗೆ, ಮನಿಗಳು ಇದಕ್ಕೆ ಫ್ರೀ ಕೊಡ್ತಾರೆ, ಅಷ್ಟು ಕೊಟ್ಟರೆ.
ಅಲ್ಲ, ಯಾರು ಬೇಕು? ಕಾಂಗ್ರೆಸ್ ಬೇಕಾ, ಬಿಜೆಪಿ ಬೇಕಾ, ಯಾರು ಬೇಕು ಅಂತ ಹೇಳಿ?
ಕಾಂಗ್ರೆಸ್.
ಯಾರು ಬೇಕು ಅಂತ?
ಕಾಂಗ್ರೆಸ್ ಕಾಂಗ್ರೆಸ್ ಬೇಕ್ರಿ ನಮಗೆ.
ಕಾಂಗ್ರೆಸ್ ಬೇಕು. ಯಾಕೆ ಕಾಂಗ್ರೆಸ್ ಯಾಕೆ?
ನಮಗೆ ರೊಕ್ಕ ಬರಾಕ.
ರೊಕ್ಕ ಬರಕ?
ಹಾ.
ರೊಕ್ಕ ಕೊಟ್ಟು ಮಾಡ್ತಿಲ್ಲ ಅಂದ್ರಿಲ್ಲ?
ಹಾ, ಮಾಡ್ತೇವೆ.
ಹಾ. ಅಂಜಲಿ ನಿಂಬಾಳ್ಕರ್ ಗೊತ್ತಾ? ಅಂಜಲಿ ನಿಂಬಾಳ್ಕರ್ ನಿಮ್ಮ ಎಂ ಪಿ ಕ್ಯಾಂಡಿಡೇಟ್ ಇವಾಗ ಅವರೇ ನಿಂತ್ಕೊಂಡಿರೋದು ಈಗ ಎಲೆಕ್ಷನ್ ಇಲ್ಲಿ.
ಮಾಡ್ತೇವ್ರಿ.
ಮಾಡ್ತೀವಿ, ಓಟ್ ಮಾಡ್ತೀರಾ ಅವ್ರಿಗೆ?
ಮಾಡ್ತೇವೆ.